Friends, good morning. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನು ಪೊಂಗಲ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಆಲ್ರೆಡಿ ಎಂಟು ಗಂಟೆ ಆಗಿಬಿಟ್ಟಿದೆ. ಎಂಟೂವರೆ ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಆಗಬೇಕು. ಪೊಂಗಲ್ ಏನಿಲ್ಲ, ಬೇಗ ಆಗೋಗ್ಬಿಡುತ್ತೆ. ಆ್ಯಂಡ್ ಜಸ್ಟ್ ಇವಾಗ ತಾನೇ ಕಸಿನ ಗಾಡಿ ಬಂದಿತ್ತು, ಕಸ ಹಾಕ್ಬಿಟ್ಟು ಬಂದಾಯಿತು. ಅಷ್ಟೊತ್ತಿಗೆ ಗುಂಡು ಕೂಡ ಎದ್ದ. ಅವನಿಗೆ ಹಾಲು ಕೊಟ್ಟಿದ್ದೀನಿ ಕಾಯಿಸ್ಬಿಟ್ಟು. ಇವಾಗ ಪೊಂಗಲ್ಗೊಂದು ಒಗ್ಗರಣೆ ಹಾಕ್ಬಿಟ್ಟು ಅಕ್ಕಿ ಮತ್ತು ಬೇಳೆ ತೊಳೆದಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಪಾಲಕ್ ಸೊಪ್ಪು ತೊಳೆದಿಟ್ಟೆ, ಕಟ್ ಮಾಡಿ ಹಾಕ್ಬಿಡೋಣ. ಒಂಥರ ಪಾಲಕ್ ರೈಸ್, ಪಾಲಕ್ ದಾಲ್ ರೈಸ್ ಥರ ಇರುತ್ತೆ ಚೆನ್ನಾಗಿ ಅಂತ. ಬಟ್ ಮೊಳಕೆ ಕಾಳಿದೆ, ಹಾಗಾಗಿ ಅದು ಸ್ವಲ್ಪ ಪಾಲಕ್ ಸೊಪ್ಪು ಮತ್ತು ಮೊಳಕೆ ಕಾಳಕ್ಕೆ ಸ್ವಲ್ಪ ಫ್ರೈ ಮಾಡ್ಕೊಡ್ತೀನಿ, ಚೆನ್ನಾಗಿರುತ್ತದು. ಇದನ್ನು ಸಪ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಜೀರಿಗೆ ಮೆಣಸು ಅವೆರಡನ್ನೂ ಸಹ ಕುಟ್ಟಿ ಇಟ್ಕೊಂಡ್ಬಿಡ್ತೀನಿ. ಮಧ್ಯಾಹ್ನ ಉಪ್ಸಾರು ಮಾಡೋಣ ಅನ್ಕೊಂಡು ಎಷ್ಟೋ ದಿನ ಆಗ್ಬಿಟ್ಟಿತ್ತು ಉಪ್ಸಾರು ಊಟ ಆಲ್ರೆಡಿ ಉಪ್ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಎಲ್ಲ ಅಲ್ಲಿ ಕುಡಿತಾ ಆಯ್ತು, ಅಲ್ಲಿ ಕುತ್ಕೊಂಡು. ಹಾಯ್ ಗಂಡು. ಮೊದಲನೇದಾಗಿ ಮೆಣಸು ಮತ್ತು ಜೀರಿಗೆ ಎರಡನ್ನೂ ಸಹ ಕುಟ್ಟಿ ಹಾಕೊಂಡ್ಬಿಡ್ತೀನಿ ನಾನು. ಕರ್ಬೇವಿನ ಸೊಪ್ಪಿದ್ರೆ ಹಾಕೋಬೇಕಿತ್ತು, ಆದರೆ ಕರ್ಬೇವಿನ ಸೊಪ್ಪಿಲ್ಲ. ಹಾಂ, ಅಷ್ಟೇ. ಅದು ಫ್ರೈ ಆದಮೇಲೆ ಈಗ ಅಕ್ಕಿ ಬೇಳೆ ನೆನೆಸಿಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕೊತೀನಿ. ಇಷ್ಟು ಬಿಟ್ಟರೆ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೀನಿ, ಅಷ್ಟು ಬಿಟ್ಟು ಬೇರೆ ಏನೂ ಹಾಕಲ್ಲ ಇದಕ್ಕೆ ನಾನು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಹಾಕ್ತೀನಿ. ತೆಂಗಿನಕಾಯಿ ಆಪ್ಷನಲ್ಲು. ಇಷ್ಟೇ. ನಾನು ಸ್ವಲ್ಪ ಉಪ್ಪು ಕಡಿಮೆನೇ ಹಾಕ್ಕೊಂಡಿರ್ತೀನಿ, ಬೇಕಾದ್ರೆ ಆಮೇಲೆ ಹಾಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು. ಸ್ವಲ್ಪ ಟರ್ಮರಿಕ್ ಪೌಡರ್, ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಇಷ್ಟು ಹಾಕಿ ಒಂದು ಮಿಕ್ಸ್ ಕೊಟ್ಟರೆ ಪೊಂಗಲ್ ರೆಡಿ. ಹೇಳಿದೆ ಅಂದರೆ ಪಾಪು ಬ್ರೇಕ್ಫಾಸ್ಟಿಗೆ ಹುಣಸೆ ಹುಳಿ ಚಿತ್ರಾನ್ನ ಮಾಡ್ತೀನಿ, ಚೆನ್ನಾಗಿರ್ತದೆ ಅಂತ ಹೇಳಿದೆ. ಅದನ್ನ ಕೇಳಿ ಅಮ್ಮ ನೈಟ್ ಏನು ಹೇಳಿದ್ದೆ ನೀನು ಹೇಳು ಅಂತ ಕೇಳ್ತಾರೆ. ಯಾಕೆ ಮಾಡಲಿಲ್ಲ ಅಂದರೆ ಹೌದು ಅದೇ ಪ್ಲ್ಯಾನಲ್ಲಿ ಇದ್ದಿದ್ದು, ನಾನು ಯಾವತ್ತೂ ಮಾಡಿಲ್ಲ, ಹೆಂಗಾಗ್ಬಿಡುತ್ತೋ ಏನೋ ಬ್ರೇಕ್ಫಾಸ್ಟ್, ಆಮೇಲೆ ಟೈಮ್ ಇರಲ್ಲ, ಹಾಳಾಗ್ಬಿಟ್ರೆ ಅಂದ್ಬಿಟ್ಟು ನಾನು ಮಾಡಲಿಲ್ಲ. ಬಟ್ ಗೊಜ್ಜು ನೈಟು ಮಾಡಿಟ್ಕೊಂಡ್ಬಿಡ್ತೀನಿ ಇವತ್ತು ನೈಟ್. ಇವತ್ತು ನೈಟು ಗೊಜ್ಜು ಮಾಡಿಟ್ಕೊತೀನಿ ಬಿಡಪ್ಪ, ನಾಳೆ ಅದಕ್ಕೆ ಅನ್ನ ಮಾಡಾಕ್ತೀನಿ ಬಾಕ್ಸ್ಗೆ, ಆಗ್ಬೋದಾ? ಹ್ಞೂ ಸರಿ.
ಪಾಲಕ್ ಸೊಪ್ಪಲ್ಲಿ ಸ್ವಲ್ಪ ಜಾಸ್ತಿ ಐರನ್ ಕಂಟೆಂಟ್ ಇರುತ್ತೆ, ಹಾಗಾಗಿ ಅದನ್ನು ನಾವು ಫ್ರೈ ಮುಖಾಂತರನೋ ಅಥವಾ ಇನ್ನೇನಾದರೂ ಸಲಾಡ್ ಥರನೋ ಯಾವುದೋ ಒಂದು ವೇನಲ್ಲಿ ಮಕ್ಳುಗಳಿಗೆ ಆದಷ್ಟು ನಾವು ಕೊಡಬೇಕು. ಇವಾಗ ನಾನು ಎಲೆಕೋಸು ಹೂಕೋಸೆಲ್ಲ ತಂದಿದ್ದೆ, ಅದನ್ನು ಕಟ್ ಮಾಡಿ ಇಟ್ಕೊಂಡೆ. ಈವ್ನಿಂಗ್ ಸ್ನ್ಯಾಕ್ಸ್ಗಾಗತ್ತೆ ಅಂತ ಹೇಳಿ ಮಾಡಿಟ್ಕೊಂಡಿದ್ದೆ. ಇವಾಗ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಸ್ವಲ್ಪ ಪಾಲಕ್ ಸೊಪ್ಪು, ಅದು ಬಿಟ್ಟು ಬೇರೆ ಏನೂ ಹಾಕೊಂಡಿಲ್ಲ. ಪಾಲಕ್ ಸೊಪ್ಪನ್ನು ಚೆನ್ನಾಗಿ ಪ್ಯೂರಿ ಮಾಡಿ ಹಾಕೊತಾ ಇದ್ದೀನಿ ಇವಾಗ. ಯಾಕಂದರೆ ಇವಾಗ ಪೌಡರ್, ಕಲರ್ ಪೌಡರ್ಗಳೇನೂ ಹಾಕೋ ಹಾಗಿಲ್ವಲ್ಲ, ಹಾಗಾಗಿ ನಾನು ಇದನ್ನೇ ಒಂದು ಕಲರ್ ಚೆನ್ನಾಗಿ ಬರತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಹಾಕ್ಕೊಂಡು. ಯಾಕಂದ್ರೆ ರೂಪರ್ ಮನೆ ಗೃಹ ಪ್ರವೇಶಕ್ಕೆ ಹೋಗಿದಾಗ ಅಲ್ಲಿ ಬೇಬಿ ಕಾರ್ನ್ ಮಾಡಿಕೊಟ್ಟಿದ್ರು, ಫುಲ್ ಗ್ರೀನ್ ಕಲರ್ ಇತ್ತು. ಅದು ಕಲರ್ ಯಾವ್ದಂತಂದ್ರೆ ಈ ಥರ ಪಾಲಕ್ ಸೊಪ್ಪು ಹಾಕ್ಬಿಟ್ಟೆ ಮಾಡಿದ್ರೆ ಅನ್ಸುತ್ತೆ, ಟೇಸ್ಟ್ ವೈಸ್ ಚೆನ್ನಾಗಿತ್ತು. ಹಾಗಾಗಿ ನಾನು ಒಂದು ಟ್ರೈ ಮಾಡೋಣ ಅಂತ ಇವಾಗ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಪಾಲಕ್ ಪ್ಯೂರಿ ಹಾಕ್ಕೊಂಡೆ. ಇವಾಗ Maggi magic masala five rupees packet ಬರುತ್ತಲ್ಲ, ಅದೊಂದು ಪ್ಯಾಕೆಟ್ ಹಾಕ್ಕೊಂಡು ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊ. ಮತ್ತು ಕಾರ್ನ್ಫ್ಲೋರ್ ಕಾರ್ನ್ಫ್ಲೋರ್ ಒಂದು ಟೂ ಟೇಬಲ್ ಸ್ಪೂನ್ ಮತ್ತು ಮೈದಾ ಹಿಟ್ಟು ಒಂದು ಟೂ ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಈ ಟೈಮಲ್ಲೇ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋಬೇಕು, ಬಟ್ ನನಗೆ ಮರ್ತೋಯ್ತು. ಆಮೇಲೆ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ನೆನಪಾಯ್ತು. ಯಾಕಂದರೆ ಇದು ಆಲ್ಮೋಸ್ಟ್ ಕಬಾಬ್ ಥರನೇ ಫ್ಲೇವರ್ ಬರ್ತಾ ಇರುತ್ತೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇಲ್ಲ ಅಂತಂದರೆ ಅದು ಅಷ್ಟು ಫ್ಲೇವರ್ ಅಂತ ಅನ್ಸಲ್ಲ. ಹಾಗಾಗಿ at least one table spoon ಅಷ್ಟಾದ್ರೂ ginger garlic paste ಹಾಕೊಬೇಕು. ಇವಾಗ ಹಾಕೊತಾ ಇದ್ದೀನಿ. ಹಾಕೊಂಡು ಇದನ್ನು ಚೆನ್ನಾಗಿ ಮ್ಯಾರಿನೇಟ್ ಮಾಡಿಬಿಟ್ಟು ಜಾಸ್ತಿ ಹೊತ್ತು ಬಿಡಬಾರ್ದು, ಮೆತ್ತಗಾಗ್ಬಿಡತ್ತೆ. ಒಂದು ವಿತಿನ್ ಫೈವ್ ಮಿನಿಟ್ಸಲ್ಲಿ ನಾನು ಇದನ್ನು ಕರ್ಕೊಂಡ್ಬಿಡ್ತೀನಿ. ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿತ್ತು. ಕಲರ್ ನೋಡ್ತಾ ಇದ್ರಲ್ಲ, ಕಲರ್ ಪೌಡ್ರ್ ಹಾಕಿರ್ಬೋದ ನಾನು, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಪಾಲಕ್ ಇದೇ ಹಂಗಿರತ್ತೆ, ಎನ್ರಿಚ್ ಮಾಡತ್ತದು ಕಲರ್ನ ಪಾಲಕ್ ಸೊಪ್ಪಂತೂ. ನಾನು ಒಂದು ಪಾಲ ಪಲಾವ್ಗೆ ಹಾಕ್ಲಿ, ಬಿರಿಯಾನಿಗೆ ಹಾಕ್ಲಿ, ಆ ಕಲರೇ ಒಂಥರ ತುಂಬ ಚೆನ್ನಾಗಿರುತ್ತೆ. ಈಗ ಒನ್ ಬೈ ಒನ್ ಹಾಕ್ಕೊಂಡು ಒಂದು ಎರಡೆರಡು ನಿಮಿಷಕ್ಕೆ ಒಂದೊಂದ್ಸರಿ ಅವನ್ನ ಟರ್ನ್ ಮಾಡ್ತಾಯಿದ್ರೆ ಗೋಬಿ ರೆಡಿ ಆಗುತ್ತೆ. ಡ್ರೈ ಗೋಬಿನೇ ನಮ್ಮನೆ ಇಷ್ಟಪಡೋದು. ಈ ಸಾಸ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿದ್ರೆ ಒಬ್ಬರು ಕೂಡ ತಿನ್ನಲ್ಲ. ಹಾಗಾಗಿ ಡ್ರೈ ಗೋಬಿ ಮಾಡಿ ಕೊಟ್ಟು ಕೊಟ್ಟು ಕೊಟ್ಟಂಗೆ ಹಂಗಂಗೆ ಎಲ್ಲರೂ ಖಾಲಿ ಮಾಡಿಬಿಟ್ರು. ನನ್ನ ಮಗ ಸಖತ್ ಇಷ್ಟಪಟ್ಟು ತಿಂದ, ಅಮ್ಮ ಚೆನ್ನಾಗೈತೆ ಕಣಮ್ಮ ಅಂತ ಹೇಳ್ಬಿಟ್ಟು ಖುಷಿ ಆಯ್ತು ಒಂಥರ.
ಸ್ವಲ್ಪ ಇದು ಜಾಸ್ತಿ ಇದೆ ಚಳಿ.
ಇಂದ ಬಂದಾಗಿಂದ ಏನಂತ ಮನೆ ಕ್ಲೀನ್ ಏನು ಮಾಡಿರಲಿಲ್ಲ ನಾನು. ಮತ್ತು ಮನೇಲಿ ಯಾವುದೇ ಥಿಂಗ್ಸ್ಗಳಿರಲಿಲ್ಲ. ಮುಖ್ಯ ಅಂತಂದರೆ ಮನೆಯಲ್ಲಿ ಈ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಈ ಮೂರು ಇದ್ಬಿಟ್ರೆ ಅಡುಗೆ ಮನೆಗೆ ಏನು ಬೇಕಾದರೂ ಮಾಡೋಕೆ ನಾವು ರೆಡಿ ಇರ್ತೀವಿ. ಮೇನಾಗಿ ಈರುಳ್ಳಿನೇ ಇರಲಿಲ್ಲ. ಹಾಗಾಗಿ ಈರುಳ್ಳಿ ತೊಗೊಂಡು ಗುಂಡಿಗೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಬರೋಣ ಅಂತ ಬಂದು ಪಪ್ಪಾಯ, ಬಾಳೆಹಣ್ಣು, ಪೊಮೊಗ್ರಾನೆಟ್ ಈ ಥರ ಅವನಿಗೆ ಪ್ರತಿದಿನ ಒಂದು ಒಂದು ಫ್ರೂಟ್ ಅಂತ ಕಂಪಲ್ಸರಿ ಕೊಟ್ಟೇ ಕೊಡ್ತೀನಿ. ಅದ್ರ ಮೇಲೆ ಅವ್ನು ಯಾವ ಫ್ರೂಟ್ ಆದರೂ ಇಷ್ಟಪಟ್ಟು ತಿನ್ಬೋದು. ಅತ್ತೆ ಊರಲ್ಲಿ ಬಾಳೆಹಣ್ಣು ಇವಾಗ ಬಿಟ್ಟಿಲ್ಲ, ಏಲಕ್ಕಿ ಬಾಳೆಹಣ್ಣು ಬಿಟ್ಟಿದ್ರೆ ಅವರು ಒಂದು ಗೊನೆನೇ ಕೊಟ್ಟು ಕಳಿಸ್ಬಿಡೋರು ಏಲಕ್ಕಿ ಬಾಳೆಹಣ್ಣು. ಹಾಗಾಗಿ ಎಲ್ಲ ಥರ ಫ್ರೂಟ್ಸ್ಗಳು ತೊಗೊಂಡು ಇಲ್ಲಿ ಸ್ವೀಟ್ ಕಾ ಸಾರಿ ಪಾಪ್ಕಾರ್ನ್ ಮಾಡ್ತಾಯಿದ್ರು. ಗುಂಡಿಗಿದಂದರೆ ಇಷ್ಟ, ಗುಂಡಿಗೆ ಅಂತಲ್ಲ ನಮಗೂ ತುಂಬಾ ಇಷ್ಟ. ಹಂಗಾಗಿ ಒಂದು ಇಪ್ಪತ್ತು ರೂಪಾಯಿಗೆ ತೊಗೊಂಡು, ಹತ್ತತ್ತು ರೂಪಾಯಿಗೆ ಒಂದಷ್ಟು ಕೊಡ್ತಾರೆ ಅವರು. ಇಪ್ಪತ್ತು ರೂಪಾಯಿಗೆ ತೊಗೊಂಡು ಅದಾದಮೇಲೆ ಈರುಳ್ಳಿ, ಬೆಳ್ಳುಳ್ಳಿ ಇವನ್ನೆಲ್ಲ ತೊಗೊಂಡು ಮನೆಗೆ ಬಂದೆ. ಬಟ್ ಏನನ್ ಏನು ಹೇಳ್ಬೇಕಂದ್ರೆ ಇವಾಗಿನ ಇದರಲ್ಲಿ ಈರುಳ್ಳಿ ಅಷ್ಟು ಚೆನ್ನಾಗಿ ಬರ್ತಾನೇ ಇಲ್ಲ. ಏ ನೀವು ಎಷ್ಟೇ ಕಾಸ್ಟ್ಲಿ ಕೊಟ್ಟು ತೊಗೊಂಡ್ರು ಕೂಡ ಅಷ್ಟೇ, ಒಂದು ಕೆ ಜಿ ಎಪ್ಪತ್ತು ರೂಪಾಯಿ ಕೊಟ್ಟು ತೊಗೊಂಡ್ರು ಅಷ್ಟೇ, ಮೇಲ್ ನೋಡೋಕೆ ಚೆನ್ನಾಗಿರ್ತವೆ, ಒಳಗಡೆ ಎಲ್ಲ ಒಂಥರ ಕೊಳ್ತೋದಂಗೆ ಆಗ್ಬಿಟ್ಟಿರುತ್ತೆ. ಇದು ನೆಕ್ಸ್ಟ್ ಡೇ ವ್ಲಾಗು.
ಬೆಳಗ್ಗೆನೇ ಎದ್ದು ಇವಾಗ ಬ್ರೇಕ್ಫಾಸ್ಟ್ ರೆಡಿ ಮಾಡೋದಕ್ಕೆ ಬಂದಿದ್ದೀನಿ. ಆ ಬ್ರೇಕ್ಫಾಸ್ಟಿಗೆ ನೈಟೆಲ್ಲ ಕೇಳ್ಕೊಂಡಿದ್ದೆ ನನ್ನ ಮಗನ, ನೀ ರವೆ ಅಂತ ರವೆ ಇಡ್ಲಿ ಮಾಡ್ಲೇನಪ್ಪ, ರವೆ ಇಡ್ಲಿ ಮಾಡ್ಲೇನಪ್ಪ ಅಂತ. ಹ್ಞೂ ಮಾಡಮ್ಮ ಮಾಡಮ್ಮ ಅಂತ ಅಂದ. ಸರಿ, ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಮಾಡೇ ಬಿಡೋಣ ತಾಯಿ ಅಂತ ಇವಾಗ ಟ್ರೈ ಮಾಡ್ತಾ ಇದ್ದೀನಿ. ಹೆಂಗೆ ಬಂತು ಏನು ಅಂತ ಹೇಳ್ಬಿಟ್ಟು ನಾನೇ ಫೈನಲಾಗಿ ಒಪಿನಿಯನ್ನು ಕೂಡ ನಾನು ಹೇಳ್ತೀನಿ, ಟೇಸ್ಟ್ ವೈಸ್ ಚೆನ್ನಾಗಿತ್ತಾ ಚೆನ್ನಾಗಿರಲಿಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಈ ರವೆ ಇಡ್ಲಿಗೆ ಕಾಂಬಿನೇಷನ್ ಆಗಿ ಬೇಳೆ, ಹೆಸ್ರು ಬೇಳೆ ಮತ್ತು ಟೊಮೆಟೊ ಹಾಕ್ಬಿಟ್ಟು ಒಂದು ದಾಲ್ ಮಾಡೋಣ ಅಂತ. ಆ್ಯಕ್ಚುಲಿ ಅದಕ್ಕೆ ಅದಕ್ಕೆ ಆಲೂ ಕುರ್ಮಾ ಮಾಡಿದ್ರೆ ಆಲೂಗೆಡ್ಡೆ ಹಾಕ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆದರೆ ನಮ್ಮನೆ ಆಲೂಗೆಡ್ಡೆ ಯಾವಾಗಲೂ ಆಲೂಗೆಡ್ಡೆ ಏನು ಚಂದ ಅಂದ್ಬಿಟ್ಟು ಹೆಸ್ರು ಬೇಳೆ ಇರೋದು ಸ್ವಲ್ಪ ತಂಪಾಗಿರುತ್ತೆ ಅಂದ್ಬಿಟ್ಟು ಹೆಸ್ರು ಬೇಳೆಗೆ ಹಾಕ್ತೆ. ಇನ್ನೊಂದು ಕಡೆ ಒಗ್ಗರಣೆ ಕೊಡ್ತಾ ಇದ್ದೀನಿ. ರವೆನೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಂಡಿದ್ದಾಯಿತು. ಕಡಲೆಬೇಳೆ ಹಾಕಬೇಕು, ನಮ್ಮ ಮನೇಲಿ ಕಡಲೆಬೇಳೆ ಅಷ್ಟು ಇಷ್ಟಪಡಲ್ಲ, ಎಲ್ಲ ಸಪ್ರೇಟ್ ಸೈಡ್ಗೆ ತಿಟ್ಬಿಡ್ತಾರೆ. ಹಾಗಾಗಿ ಗೋಡಂಬಿ ಹಾಕಿದ್ರೆ ಅಟ್ಲೀಸ್ಟ್ ತಿಂತಾರೆ ಅಂದ್ಬಿಟ್ಟು ನಾನು ಗೋಡಂಬಿ ಹಾಕೊಂಡು ಇವಾಗ ಒಂದು ಗ್ಲಾಸಷ್ಟು ರವೆಗೆ ಒಂದು ಗ್ಲಾಸಷ್ಟೇ ನಾನು ಗಟ್ಟಿ ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು ಇದನ್ನು, ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡೆ ಮಾಡ್ತಾ ಇದ್ದೀನಿ. ಇವಾಗ ಇದು ಒಂದು ಚೆನ್ನಾಗಿ ಒಂದು ಹದಕ್ಕೆ ಕಲಿಸ್ಬಿಟ್ಟು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟಿದ್ದೆ. ಈ ಫ್ರೂಟ್ಸ್ ನೋಡ್ತಾ ನೈಟು ಕಿವಿ ಫ್ರೂಟ್ ತಂದಿದ್ದು, ನಾಲ್ಕೇನೋ ತಂದಿದ್ದು. ನನ್ನ ಮಗ ಎಲ್ಲ ಚೆನ್ನಾಗೈತೆ ಅಮ್ಮ, ಚೆನ್ನಾಗೈತೆ ಚೆನ್ನಾಗೈತೆ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿಸ್ಕೊಳ್ತೀನಿ. ಒಂದು ಇನ್ನೊಂದೇ ಒಂದು ಉಳಿಸಿದ್ದ. ಈರುಳ್ಳಿ ಎರಡು ಕೆ ಜಿ ನೂರು ರೂಪಾಯಿ. ಬಟ್ ಚೆನ್ನಾಗಿತ್ತು. ಏನಂದರೆ ನಾವು ಆದಷ್ಟು ಬಿಸಿಲಿಗೆ ಹಾಕಿ ಹಾಕಿ ಒಣಗಿಸ್ಕೋಬೇಕು. ನಾನಂತೂ ಇವಾಗ ಅಟ್ಲೀಸ್ಟ್ ನಮ್ಮ ಮನೆ ಮುಂದೆ ಅಷ್ಟು ಬಿಸಿಲು ಬರಲ್ಲ, ಮೇಲೇ ಟೆರೆಸ್ ಮೇಲೇ ಬರೋದು. ಹಾಗಾಗಿ ಅಲ್ಲಿ ತೊಗೊಂಡೋಗಿ ಆರಾಕೊಂಡ್ಬಿಟ್ಟಿದ್ದೀನಿ. ಇವಾಗ ಇಡ್ಲಿಗೆ ಇಡ್ಲಿ ಪಾತ್ರೆ ಇಟ್ಟಿದ್ದೀನಿ, ನೀರು ಇಟ್ಬಿಟ್ಟು ಆಮೇಲೆ ಅದು ಪ್ಲೇಟ್ಗಳಿರತ್ತಲ್ಲ ಚೆನ್ನಾಗಿ ವಾಶ್ ಮಾಡಿ ಇಟ್ಟಿರ್ತೀನಿ. ಬಟ್ ಆದರೆ ಏನೋ ಒಂಥರ ಕ್ಲೋಸ್ ಮಾಡಿರ್ತೀವಲ್ಲ ಅಲ್ಲಿ ಇಟ್ಟು ಒಂಥರ ಸ್ಮೆಲ್ ಹೊಡಿತಾ ಇರತ್ತೆ. ಹಾಗಾಗಿ ನಾನು ಇಡ್ಲಿ ಮಾಡೋ ಮುಂಚೆ ಕೂಡ ಒಂದ್ಸಲ ನೀಟಾಗಿ ತೊಳೆದಿಟ್ಕೊತೀನಿ. ಇವಾಗ ಗುಂಡು ಹಾಲು, ಅವನ ಹಾಲಿಗೆ ಬೆಲ್ಲ ಮತ್ತು ಅವನಿಗೆ ಡಾಕ್ಟ್ರು ಒಂದು ಪೌಡ್ರನ್ನ ಸಜೆಸ್ಟ್ ಮಾಡಿದ್ದಾರೆ. ಆ ಪೌಡ್ರನ್ನ ಹಾಕ್ತೀವಿ ಬೆಳಗ್ಗೆ ಸಾಯಂಕಾಲ. ಹಾಕ್ಬಿಟ್ಟು ಸ್ವಲ್ಪ ಆರೋದಕ್ಕಿಟ್ಟೆ. ಬಿಸಿ ಬಿಸಿ ಹಾಲನ್ನೇ ಕೊಡ್ಬೇಕು ಮಕ್ಳುಗಳಿಗೆ. ನಾವು ತಣ್ಣಗೆ ಹಾಲು ಕೊಟ್ಟಾಗ ಅದು ಕಫ ಕಟ್ಟೋದಕ್ಕೆ ಶುರುವಾಗುತ್ತೆ. ಹಾಲು ಇಟ್ಬಿಟ್ಟು ಇವಾಗ ಎಣ್ಣೆನ ನೀಟಾಗಿ ಅಪ್ಲೈ ಮಾಡಿಕೊಂಡು ಒಂದೊಂದು ಗೋಡಂಬಿ ಪೀಸ್ ಇಟ್ಕೊಂಡೆ. ನಂಗೆ ಗೊತ್ತಿತ್ತು ನಾನು ಕಲಸಿರೋದು ಬರೀ ಒಂದು ನಾಲ್ಕೈದು ಇಡ್ಲಿ ಆಗಬಹುದೇನೋ ಅಷ್ಟೇ ಅಂತ. ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ, ಕಡಿಮೆನೇ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಆರಾಗಿದೆ ಒಟ್ಟಿನಲ್ಲಿ, ಸಾಕಷ್ಟೇ ಅಂತ ಹೇಳ್ಬಿಟ್ಟು ನಾನು ಆರಕ್ಕೆ ಕಲಸಿಟ್ಬಿಟ್ಟು ಇವಾಗ ನಾನು ಬೆಡ್ಶೀಟೆಲ್ಲ ಫೋಲ್ಡ್ ಮಾಡೇ ಇರಲಿಲ್ಲ. ನಮ್ಮನೆ ಆಲ್ಮೋಸ್ಟ್ ಹಾಲಲ್ಲಿ ಮಲ್ಕೊತೀವಿಲ್ಲ, ಬೆಡ್ ಮೇಲೆ ಕಡಿಮೆನೇ ಮಲ್ಗೋದು ಹಾಲ್. ಯಾಕಂದರೆ ಹೆಂಗೆ ಬೇಕಾದರೂ ಒದ್ದಾಡ್ಬೋದು, ಒಂದು ಇನ್ನೊಂದು ಟಿ ವಿ ನೋಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಅವೆಲ್ಲ ಬೆಡ್ಶೀಟೆಲ್ಲ ಫೋಲ್ಡ್ ಮಾಡಿ ಇವಾಗ ಇಟ್ಬಿಟ್ಟು ಇಡ್ಲಿ ಹೆಂಗಾಗೈತೆ ಅಂತ ನೋಡೋಣ ಬನ್ನಿ.
ಈ ಥರ ದಾಲೆಲ್ಲ ಮಾಡ್ತೀವಿ ಅಂತಂದಾಗ ಈರುಳ್ಳಿನ ಸ್ಲೈಸಾಗಿ ಚಾ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕಿ, ಮತ್ತು ಸ್ವಲ್ಪ ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ರೆ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ನಮ್ಮನೆ ಹಸಿರು ಮೆಣಸಿನ್ಕಾಯಿಗೂ ನಮ್ಮನೆಗೂ ದೂರ ದೂರ. ಹಾಗಾಗಿ ಸಾಂಬಾರು ಪೌಡರು ಗರಂ ಮಸಾಲ ಹಾಕ್ಬಿಟ್ಟು ಸ್ವಲ್ಪ ಮೇಲೆ ಕಾಯಿ ತುರಿ ಹಾಕ್ದೆ, ಚೆನ್ನಾಗಾಗಿತ್ತು. ಒಟ್ಟಿನ ಫೈನಲಿ ರವೆ ಇಡ್ಲಿ ಮತ್ತು ಹೆಸರುಬೇಳೆ ದಾಲ್ ರೆಡಿಯಾಗಿದೆ. ಇದ್ರ ಕಾಂಬಿನೇಷನ್ ಓಕೆ, ಪರವಾಗಿಲ್ಲ, ಅಡ್ಜಸ್ಟ್ ಆಯಿತು ಅಂತ ಅನ್ಬೋದು. ಬಟ್ ಇಡ್ಲಿ ಅಂತೂ ಸಖತ್ ಗಟ್ಟಿಗಾಗ್ಬಿಟ್ಟಿತ್ತು. ಅದು ಯಾಕಂಗೆ ಗಟ್ಟಿ ಆಯ್ತು ನಂಗೆ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ತೆಳ್ಳಗೆ ಕಲಸಿದ್ದೆ, ತೆಳ್ಳಗೆ ಹಾಕಿದ್ದು, ಬಟ್ ಇನ್ನೂ ಸ್ವಲ್ಪ ತೆಳ್ಳಗೆ ಕಲಿಸ್ಬೇಕಿತ್ತೇನೋ. ಗುಂಡು ಬಾಕ್ಸ್ಗೆ ಕಿವಿ ಫ್ರೂಟು, ಹೆಸರುಬೇಳೆ ದಾಲ್ ಮತ್ತು ರವೆ ಇಡ್ಲಿ ಹಾಕಿದ್ದೀನಿ. ಅವನು ಮನೇಲಿ ತಿನ್ನುವಾಗ ಅಮ್ಮ ಚೆನ್ನಾಗೈತೆ ಕಣಮ್ಮ ಅಂತಂದ ಒಂದು ತಿಂದ್ಬಿಟ್ಟು. ಆಮೇಲೆ ಸ್ಕೂಲ್ ಮುಗಿಸ್ಕೊಂಡು ಬಂದ್ಮೇಲೆ ಹೆಂಗಿತ್ತಪ್ಪ ರವೆ ಇಡ್ಲಿ ಅಂದರೆ, ಯಾಕೋ ಒಂಥರ ಚೆನ್ನಾಗಿರ್ಲಿಲ್ಲ ಕಣಮ್ಮ ಅಂತ ಹೇಳ್ತಾ ಇದ್ದ. ಅಂದರೆ ಅವನಿಗೂ ಗೊತ್ತಾಗ್ಬಿಟ್ಟಿದೆ ಹೆಂಗಿತ್ತು ಏನೋ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದು ನೆಕ್ಸ್ಟ್ ಡೇ ವ್ಲಾಗು. ಅವತ್ತು ನಾನು ವ್ಲಾಗನ್ನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಇದು ಅದರ ನೆಕ್ಸ್ಟ್ ಡೇ ವ್ಲಾಗು. ಊರಿಂದ ಬಂದಾಗಿಂದ ಮನೆ ಕ್ಲೀನ್ ಮಾಡೇ ಇರಲಿಲ್ಲ. ನನಗೂ ಸಖತ್ ಬೇಜಾರಾಗ್ತಾಯಿತ್ತು. ನನಗೆ ಆದಷ್ಟು ನೀಟಾಗಿರಬೇಕು. ಏನಾದ್ರು ಟೈಮ್ ಸಿಕ್ತಂದರೆ ತುಂಬ ಡೀಪಾಗಿ ಮನೆ ಕ್ಲೀನ್ ಮಾಡ್ಕೊತೀನಿ ನಾನು. ಇವತ್ತು ಫುಲ್ ಡೀಪ್ ಕ್ಲೀನ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಪ್ರತಿದಿನ ಹೆಂಗೆ ಅಂತಂದರೆ ಬೆಳಗ್ಗೆ ಎದ್ದು ಸ್ನಾನ ಮಾಡೋದು, ದೇವ್ರ ಪೂಜೆ ಮಾಡೋದು, ಮುಗೀತಲ್ಲಿಗೆ. ಇನ್ನು ಕ್ಲೀನ್ ಮಾಡೋಂಗಿಲ್ಲ. ಪೂಜೆ ಆಯ್ತಂದ್ರೆ ಇನ್ನು ಕ್ಲೀನ್ ಎಲ್ಲಿಂದ ಮಾಡೋಣ? ಅದಕ್ಕೆ ಇವತ್ತು ಯಾವ ಪೂಜೆ ಮಾಡಿ ಮಾಡಲಿ ಮಾಡದೆ ಹೋಗಲಿ, ಫಸ್ಟು ಮನೆ ಕ್ಲೀನ್ ಆಗ್ಬೇಕು ನೀಟಾಗಿ. ಸಾಯಂಕಾಲಕ್ಕೆ ಪೂಜೆ ಮಾಡೋಣ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಎ ಟು ಝೆಡ್ ಕ್ಲೀನ್ ಮಾಡ್ಕೊಂಬರ್ತೇನೆ. ಬೆಡ್ರೂಮು, ಫ್ರಿಜ್ಜು ಎಲ್ಲದನ್ನು ಆದಷ್ಟು ಕ್ಲೀನ್ ಮಾಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೆ. ಕೆಲವೊಂದು ಐಟಮ್ಗಳು ಫ್ರಿಜ್ಜಿಂದ ತರ್ತೀನ, ತಂದಾಗಿ ಬ್ಯಾಸ್ಕೆಟಲ್ಲಿ ಇಟ್ಕೊಂಡ್ಬಿಡ್ತೀನಿ. ಇಡೋದು ಫ್ರಿಜ್ಗೆ ಇಡೋದನ್ನೇ ವಾಪಸ್ ಮರ್ತೋಗ್ತೀನಿ. ಹಾಗಾಗಿ ಅವೆಲ್ಲ ಸಾರ್ಟ್ ಔಟ್ ಮಾಡ್ತಾ ಇದ್ದೆ, ಯಾವ್ದು ಬೇಕು ಯಾವ್ದು ಬೇಡ. ಮತ್ತು ಕೊಬ್ಬರಿಗಳೆಲ್ಲ ಹಾಳಾಗ್ಬಿಟ್ಟಿರತ್ತೆ, ಅದು ನಂಗೆ ಹಂಗೆ ಇಟ್ಕೊಂಡ್ಬಿಟ್ಟಿದ್ದೆ. ಎಲ್ಲ ಸಾರ್ಟ್ ಔಟ್ ಮಾಡ್ತಾ ಇದ್ದೆ. ಹೆಣ್ಮಕ್ಳು ಏನಾದ್ರು ಒಂದೇ ಒಂದು ದಿವಸ ಹಾಸಿಗೆ ಮೇಲೆ ಮಲಗ್ಬಿಟ್ರು ಅಂದರೆ ಇಡೀ ಮನೆ ನೋಡೋಕ್ಕಾಗಲ್ಲ, ಅಷ್ಟು ಗಬ್ ಗಬ್ ಆಗಿಬಿಟ್ಟಿರ್ತದೆ. ನಮ್ಮ ಮನೆ ಕೂಡ ಹಂಗೆ ಆಗಿತ್ತು. ನೋಡ್ತಾ ಇದ್ದಾರಲ್ಲ ಹೆಂಗಿದೆ ನಮ್ಮ ಮನೆ ಕಿಚನ್ ಅಂತಂದ್ರೆ, ಯಪ್ಪ ನನ್ನ ಕೈಲಂತೂ ನೋಡೋಕ್ಕೆ ಆಗ್ತಾರಲ್ಲ ಹಂಗಿತ್ತು ಕಿಚನ್ ಅಂತೂ. ಅದದು ಅಲ್ಲಲ್ಲೇ ಇದ್ದಿದ್ದು ಇಲ್ಲಲ್ಲೇ ಅನ್ನಂಗೆ ಬಿದ್ದಿತ್ತು. ಫೈನಲಿ ನಮ್ಮ ಕೈಲಿರೋ ಮ್ಯಾಜಿಕ್, ಹೆಣ್ಮಕ್ಳ ಕೈಲಿರೋ ಮ್ಯಾಜಿಕ್ ಇನ್ಯಾರ ಕೈಲೂ ಇರೋದಿಲ್ಲ. ಅಷ್ಟು ಗಲೀಜು ಮಾಡೋಕ್ಕೂ ಸೈ, ಅಷ್ಟೇ ಚೆನ್ನಾಗಿ ಕ್ಲೀನ್ ಮಾಡೋಕ್ಕೂ ಸೈ ನಾವು. So finally kitchen full deep clean ಮಾಡಾಯಿತು. ಮಧ್ಯಾಹ್ನ ಸಾಂಬಾರು ಕೂಡ ರೆಡಿ ಮಾಡಿಬಿಟ್ಟೆ. ಮೊಸಪ್ಪು ಸಖತ್ತಾಗಿತ್ತು ಮಾತ್ರ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವ್ಲಾಗ್. ಹೋಪ್ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ.